अब समय आ गया है साहब कि इनको ऐसी मार लगाई जाए कि ये कहीं छठी का दूध याद आए।
ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿ ಕದಡುವ ಸಲುವಾಗಿ ಭಯೋತ್ಪಾದಕರಿಂದ ದಾಳಿಯ ಸರಣಿ ಮುಂದುವರಿಯುತ್ತಿದೆ. ತಮ್ಮ ಹೇಡಿತನದ ಕ್ರೌರ್ಯವನ್ನು ಪ್ರದರ್ಶಿಸಿದ ಭಯೋತ್ಪಾದಕರು ಜುಲೈ ಎಂಟರಂದು ಜಮ್ಮು ಮತ್ತು ಕಾಶ್ಮೀರದ ಕಥುವಾದಲ್ಲಿ ಭಾರತೀಯ ಸೇನೆಯ ಬೆಂಗಾವಲು ಪಡೆಯ ಮೇಲೆ ಹೊಂಚು ದಾಳಿ ನಡೆಸಿದ್ದಾರೆ. ಸೇನಾ ಬೆಂಗಾವಲು ಪಡೆ ಮೇಲಿನ ಹೊಂಚು ದಾಳಿಯು ಐವರು ಭಾರತೀಯ ಸೈನಿಕರನ್ನು ಬಲಿ ತೆಗೆದುಕೊಂಡಿತು ಮತ್ತು ನಾಲ್ವರು ಸೈನಿಕರು ಗಾಯಗೊಂಡರು. ಗಮನಾರ್ಹವಾಗಿ ಜುಲೈ ಏಳರಂದು ಭಾರತೀಯ ರಕ್ಷಣಾ ಪಡೆಗಳು ಎರಡು ವಿಭಿನ್ನ ಎನ್ಕೌಂಟರ್ಗಳಲ್ಲಿ ಆರು ಭಯೋತ್ಪಾದಕರನ್ನು ಹೊಡೆದುರುಳಿಸಿದ್ದಾರೆ. ಬಿಜೆಪಿ ನಾಯಕ ಕವೀಂದರ್ ಗುಪ್ತಾ ಈಗ ನಡೆದಿರುವ ಭಯೋತ್ಪಾದಕ ದಾಳಿಯನ್ನು ಪಾಕಿಸ್ತಾನದ ಪಿತೂರಿ ಎಂದು ಕರೆದಿದ್ದಾರೆ ಮತ್ತು ಅದು ಯಶಸ್ವಿಯಾಗದು ಎಂದು ಹೇಳಿದ್ದಾರೆ. ಪ್ರದೇಶಗಳಾದ್ಯಂತ ಭದ್ರತಾ ಗ್ರಿಡ್ ಅನ್ನು ಸಕ್ರಿಯಗೊಳಿಸಲಾಗಿದೆ ಮತ್ತು ಸೈನಿಕರು ನಿರಂತರವಾಗಿ ಬೃಹತ್ ಶೋಧ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಅಲ್ಲಿನ ಪ್ರತಿ ಆಗುಹೋಗುಗಳನ್ನು ಅನುಮಾನಾಸ್ಪದ ಚಟುವಟಿಕೆಯಾಗಿ ಪರಿಗಣಿಸಿ ವ್ಯಾಪಕ ತನಿಖೆ ನಡೆಸಲಾಗುತ್ತಿದೆ. ಯಾಕೆಂದರೆ ಯೋಧರು ಭಯೋತ್ಪಾದಕರನ್ನು ಸರ್ವನಾಶ ಮಾಡುವ ಪಣ ತೊಟ್ಟಿದ್ದಾರೆ. ಗಮನಾರ್ಹವಾಗಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಳೆದ ಕೆಲವು ತಿಂಗಳುಗಳಲ್ಲಿ ಹಲವಾರು ಭಯೋತ್ಪಾದಕ ದಾಳಿಗಳು ನಡೆದಿವೆ. ಇದಕ್ಕೂ ಮೊದಲು ಜೂನ್ ಇಪ್ಪತ್ತೇಳರಂದು ದೋಡಾದ ಭಾದರ್ವಾ ಗಂಡೋದಲ್ಲಿ ಭದ್ರತಾ ಪಡೆಗಳೊಂದಿಗೆ ನಡೆದ ಎನ್ಕೌಂಟರ್ನಲ್ಲಿ ಮೂವರು ಭಯೋತ್ಪಾದಕರನ್ನು ತಟಸ್ಥಗೊಳಿಸಲಾಗಿತ್ತು. ಜೂನ್ ಒಂಬತ್ತರಂದು ಸಂಜೆ ರಿಯಾಸಿಯಲ್ಲಿ ಯಾತ್ರಾರ್ಥಿಗಳನ್ನು ಹೊತ್ತೊಯ್ಯುತ್ತಿದ್ದ ಬಸ್ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಿದ್ದರು. ಇದು ಒಂಬತ್ತು ಜನರನ್ನು ಬಲಿ ತೆಗೆದುಕೊಂಡಿತ್ತು ಮತ್ತು ಮೂವತ್ಮೂರು ಮಂದಿ ಗಾಯಗೊಂಡಿದ್ದರು. ರಕ್ಷಣಾ ತಜ್ಞ GD Bhakshi ಅವರು ಜುಲೈ ಎಂಟರಂದು ಜಮ್ಮು ಮತ್ತು ಕಾಶ್ಮೀರದ ಕಥುವಾದಲ್ಲಿ ನಡೆದ ದುರಂತ ಭಯೋತ್ಪಾದಕ ದಾಳಿಯನ್ನು ಖಂಡಿಸಿದ್ದಾರೆ ಮತ್ತು ಪಾಕಿಸ್ತಾನದ ಮೇಲೆ ಪ್ರತೀಕಾರದ ದಾಳಿಗೆ ಸಲಹೆ ನೀಡಿದ್ದಾರೆ. ತನ್ನ ಜನರಿಗೆ ಆಹಾರವನ್ನು ನೀಡಲು ಸಾಧ್ಯವಾಗದ ರಾಷ್ಟ್ರವು ಈಗ ಭಾರತವನ್ನು ಕೀಟಲೆ ಮಾಡಲು ಬಯಸುತ್ತಿದೆ. ಇದೀಗ ನಾವು ನಕ್ಷೆಯನ್ನು ಬದಲಾಯಿಸುವ ಸಮಯ ಬಂದಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.